ಒಂದು ನಿಸ್ಸಹಾಯಕತನವನ್ನು ಇವತ್ತು ಪ್ರದರ್ಶನ ಮಾಡ್ತಾರೆ. ಈ ರೀತಿಯಾದಂಥ ಒಂದು ಬೇಜವಾಬ್ದಾರಿಯ ಜನಪ್ರತಿನಿಧಿಗಳು ಮತ್ತು ಬದ್ಧತೆ ಇಲ್ಲದ ಸರ್ಕಾರದ ನೀತಿಯ ಭಾಗವಾಗಿ ಗುಡಿಬಂಡೆ ತಾಲೂಕಿನ ಶಿಕ್ಷಣ ವ್ಯವಸ್ಥೆ, ಬಡವರ ಮಕ್ಕಳ ಭವಿಷ್ಯದ ಪ್ರಶ್ನೆ, ಇವತ್ತು ದಲಿತರ ಮಕ್ಕಳ ಭವಿಷ್ಯದ ಪ್ರಶ್ನೆ ಪ್ರಶ್ನಾರ್ಥಕವಾಗಿ ಉಳಿದಿದೆ, ಡೋಲಾಯಮಾನವಾದ ಪರಿಸ್ಥಿತಿಗೆ ಬಂದು ನಿಂತಿದೆ. ಯಾಕೆ ತಾಲೂಕಿನಲ್ಲಿ ಅತಿ ಹೆಚ್ಚು ಜನ ದಲಿತರ ಜನಾಂಗ ಇರುವಂತ ತಾಲೂಕು ನಮ್ದು, ಎಸ್ ಸಿ ಎಸ್ ಟಿ ಜನಾಂಗ ಹೆಚ್ಚಿರುವಂತ ತಾಲೂಕಾಗಿರೋದ್ರಿಂದ ಇಲ್ಲಿ ಬಹುತೇಕ ವಿದ್ಯಾರ್ಥಿಗಳು ಶಾಲೆಗಳ ಸರ್ಕಾರಿ ಶಾಲೆಗಳಲ್ಲಿ ಓದ್ತಾ ಇರೋದ್ರಿಂದ ಇವತ್ತು ಅವರ ಶಿಕ್ಷಣ, ಅವರ ಜೀವನ, ಅವರ ಮುಂದಿನ ಬದುಕು ಇವತ್ತು ಕತ್ತಲೆಗೆ ಹೋಗಿದೆ. ಅದಕ್ಕೆ ನೇರ ಹೊಣೆ ಈ ಒಂದು ಶಿಕ್ಷಣ ಇಲಾಖೆ, ಇಲ್ಲಿನ ಅಧಿಕಾರಿಗಳು, ಡಿ ಡಿ ಪಿ ಅವರು, ಇಲ್ಲಿನ ಜನಪ್ರತಿನಿಧಿಗಳು, ಜಿಲ್ಲಾ ಪಂಚಾಯತಿ ಸದಸ್ಯರು. ಇದರ ಬಗ್ಗೆ ಜಿಲ್ಲಾ ಪಂಚಾಯತಿಯಲ್ಲಾದ್ರೂ ಚರ್ಚೆ ಮಾಡ್ತಾರಂದ್ರೆ ವಿವಿಧ ಹಳ್ಳಿಗಳಿಂದ ಬಂದಿರುವಂತಹ ಮಾರ್ಕ್ಸ್ವಾದಿ ಕಮ್ಯುನಿಸ್ಟ್ ಪಕ್ಷದ ಕಾರ್ಯಕರ್ತರ ಬಂಧುಗಳೇ, ಏನು ಇತ್ತು ನಮ್ಮ ಗುಡಿಬಂಡೆ ತಾಲೂಕು ಒಂದು ಶಾಪಗ್ರಸ್ತ ತಾಲೂಕಾಗಿ ಇವತ್ತು ಮಾರ್ಪಾಟಾಗಿದೆ. ಈ ಒಂದು ತಾಲೂಕು ಸರ್ಕಾರ ಲೆಕ್ಕದಲ್ಲಿ ಇದೆಯೋ ಇಲ್ಲವೋ ಅನ್ನೋಂಥ ಅನುಮಾನ ಪ್ರಾರಂಭ ಆಗಿದೆ. ಸ್ವತಂತ್ರ ಬಂದಾಗ್ಲಿಂದ ಕೂಡ ಆರ್ಥಿಕವಾಗಿ ಹಿಂದುಳಿದಿರುವಂತ ಈ ತಾಲೂಕಿನಲ್ಲಿ ಸ್ವಾತಂತ್ರ್ಯ ಬಂದಾಗ್ಲಿಂದಾನು ಯಾವುದೇ ಕೈಗಾರಿಕೆಗಳಿಲ್ದಿರ, ಅಭಿವೃದ್ಧಿ ಇಲ್ದಿರ ತೊಲಗುತ್ತಾ ಇರುವಂತ ಈ ತಾಲೂಕಿನಲ್ಲಿ ಈ ಹಿಂದೆ ನಮ್ಮ ಬೆಂಬಲದ ಶಾಸಕರಿದ್ದ ಸಂದರ್ಭದಲ್ಲಿ ಹಲವು ಶಿಕ್ಷಣ ಸಂಸ್ಥೆಗಳನ್ನ, ಹಲವು ಶಾಲೆಗಳನ್ನ ಇಲ್ಲಿ ತೆರೆಯಲಿಕ್ಕೆ ನಮ್ಮ ಶಾಸಕರ ಒಂದು ಪ್ರಯತ್ನ ನಡೆದ ಭಾಗವಾಗಿ ಕೆಲವೊಂದು ಪ್ರೌಢಶಾಲೆಗಳು, ಪ್ರಾಥಮಿಕ ಶಾಲೆಗಳು, ಕಾಲೇಜುಗಳು ಪ್ರಾರಂಭ ಆಯ್ತು. ಇವತ್ತು ಗುಡಿಬಂಡೆ ತಾಲೂಕು ಶೈಕ್ಷಣಿಕವಾಗಿ ಇವತ್ತು ಸೊರಗ್ತಾ ಇದೆ ಅನ್ನೋದನ್ನ ಈ ಸಂದರ್ಭದಲ್ಲಿ ನಾವು ಹೇಳ್ಬೋದಾಗಿದೆ. ಬಂಧುಗಳೇ, ಕಳೆದ ನಾಲ್ಕೈದು ದಿವಸಗಳಿಂದ ಪತ್ರಿಕೆಗಳಲ್ಲಿ ಬರ್ತಾ ಇದ್ದಾವೆ, ನಮ್ಮ ತಾಲೂಕಿನ ಪರಿಸ್ಥಿತಿ ಯಾವ ಮಟ್ಟಕ್ಕೆ ಹೋಗಿದೆ ಅಂತೇಳಿ ಅರ್ಥ ಆಗ್ತದೆ. ಬಾ ಚಿಕ್ಕಬಳ್ಳಾಪುರ ತಾಲೂಕಿನಲ್ಲಿ ಮೂರು ಶಿಕ್ಷಕರ ಕೊರತೆ ಅಂತೆ, ಗೌರಿಬಿದನೂರಿನಲ್ಲಿ ಏಳು ಕೊರತೆ ಅಂತೆ, ಚಿಂತಾಮಣಿಯಲ್ಲಿ ಐದು ಕೊರತೆ ಅಂತೆ. ಆದ್ರೆ ಗುಡಿಬಂಡೆ ಮತ್ತು ಬಾಗೇಪಲ್ಲಿ ಪ್ರೌಢಶಾಲೆಗಳಲ್ಲಿ ಎಷ್ಟು ಖಾಲಿ ಇದೆ?
ಪ್ರೌಢಶಾಲೆಗಳಲ್ಲಿ ಈಗ ಟೀಚಿಂಗು, ನಾನ್ ಟೀಚಿಂಗು ಎರಡು ಸೇರಿ ಇಪ್ಪತ್ತೊಂಬತ್ತಿದೆ. ಟೀಚಿಂಗ್ ಮಾತ್ರ ಹನ್ನೆರಡು ಖಾಲಿ ಇದೆ. ಹನ್ನೆರಡರಲ್ಲಿ ಈಗ.
ಈಗ ಆ ಜನ ಅಪಾಯಿಂಟ್ ಆಗಿದೆ ಮೊನ್ನೆ, ಇನ್ನು ಅವರು ಬರಲಿಲ್ಲ. ಕೌನ್ಸಿಲಿಂಗ್ ಆಗಿದೆ, ಸಿಂಧುತ್ವ ಆಗ್ತಾ ಇದೆ.
ಬರ್ತಾರ ಇಲ್ವಾ? ಅಲ್ಲ, ನಮ್ಮ ತಾಲೂಕು ಹೆಸರು ಹೇಳಕ್ ಬರ್ತಾರ ಇಲ್ವಾ?
ಬರ್ತಾರೆ ಬರ್ತಾರೆ, ತಗೊಂಡಿದ್ದಾರೆ ಕೌನ್ಸಿಲಿಂಗ್ ಅಲ್ಲಿ.
ಗ್ಯಾರಂಟಿ ಇದೆಯಾ?
ನಿನ್ನೆ ನಾನು ಡಿ ಡಿ ಪಿ ಹೇಳಿದೆ. ಪ್ರಾಥಮಿಕ, ಉಳಿದದ್ದು ಕಿರಿಯ ಪ್ರಾಥಮಿಕ ಶಾಲೆ. ಒಟ್ಟು ನಮಗೆ ಶಿಕ್ಷಕರು ಸ್ಯಾಂಕ್ಷನ್ ಆಗಿರೋದು ಇನ್ನೂರ ಎಂಬತ್ತ್ಮೂರು. ಈಗ ಇನ್ನೂರ ಮೂವತ್ತೊಂದು ಶಿಕ್ಷಕರು ಕೆಲಸ ಮಾಡ್ತಾ ಇದ್ದಾರೆ, ಐವತ್ತೆರಡು ಖಾಲಿ ಇದೆ. ಯಾಕಂದರೆ ಕಳೆದ ವರ್ಷ ಎಂಬತ್ತಿತ್ತು, ಏನು ವರ್ಗಾವಣೆಯಲ್ಲಿ ರೆಕ್ರೂಟ್ಮೆಂಟ್ ಮಾಡಿದ್ರು ಒಂದು ಇಪ್ಪತ್ತು, ವರ್ಗಾವಣೆಯಲ್ಲಿ ಒಂದು ಇಪ್ಪತ್ತು ಜನ ಬಂದರು ಬೇರೆ ಬೇರೆ ಜಿಲ್ಲೆಗಳು. ಅದು ಸ್ವಲ್ಪ ಲಾಸ್ಟ್ ಇಯರ್ ಬಂತು. ಮತ್ತು ಹೈಸ್ಕೂಲಲ್ಲಿ ಸ್ಯಾಂಕ್ಷನ್ ನೂರ ಇಪ್ಪತ್ತೆರಡು, ಕೆಲಸ ಮಾಡ್ತಾ ಇರೋದು ತೊಂಬತ್ಮೂರು, ಇಪ್ಪತ್ತು.